भारत का अभिमान है हिंदू,
मातृभूमि की शान है हिंदू।
भारत का अभिमान है हिंदू,
मातृभूमि की शान है हिंदू।
राज तिलक की करो तैयारी,
आ रहे हैं भगवाधारी।
राज तिलक की करो तैयारी,
आ रहे हैं भगवाधारी।
ಗೋಪನಹಳ್ಳಿ ಮುನಿಯಪ್ಪ ಅಂತೇಳಿ, ಭಾರತ ಸರ್ಕಾರದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಕಾಯ್ದೆ ಸಮಿತಿ ಇದ್ದೀನಿ ಮುನಿಯಪ್ಪ ಅಂತೇಳಿ. ಪ್ರತಿ ವರ್ಷ ಇವತ್ತು ಏನು
ಪ್ರಯುಕ್ತ ದೊಡ್ಡಬಳ್ಳಾಪುರದಲ್ಲಿ ಕಳೆದ 10-12 ವರ್ಷಗಳಿಂದ ಶೋಭಾಯಾತ್ರೆ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಕೂಡ ವಿಜೃಂಭಣೆಯಿಂದ ಲಕ್ಷಾಂತರ ಜನ ದೊಡ್ಡಬಳ್ಳಾಪುರ ತಾಲೂಕಿನಾದ್ಯಂತ ಎಲ್ಲ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ, ಬೃಹತ್ ಕಾರ್ಯಕ್ರಮಕ್ಕೆ ಆಗಮಿಸಿ
ಯಾತ್ರೆ ಇವತ್ತು ವಿಜೃಂಭಣೆಯಿಂದ ನಡೀತಾ ಇದೆ. ದೊಡ್ಡಬಳ್ಳಾಪುರ ಹಿಂದೂ ಬಾಂಧವರು ಇವತ್ತು ಸಾವಿರಾರು ಸಂಖ್ಯೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿ ಇವತ್ತು ಏನು ಇವತ್ತು ದೊಡ್ಡಬಳ್ಳಾಪುರ.
ನಮಸ್ಕಾರ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಂದು ನಿನ್ನೆ ಒಂದು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಒಂದು ಇತಿಹಾಸವನ್ನೇ ಸೃಷ್ಟಿಸಿರುವಂಥ, ಅಂದರೆ ಇಡೀ ಒಂದು ಕರ್ನಾಟಕನೇ ದೊಡ್ಡಬಳ್ಳಾಪುರತ್ತ ತಿರುಗಿ ನೋಡುವಂತಹ ಸನಾತನ ಹಿಂದೂ ಧರ್ಮದ ಉತ್ಸವ ಒಂದಾಯಿತು. ಆ ಉತ್ಸವದಲ್ಲಿ ನಡೆದಂಥ ಮೆರವಣಿಗೆ ತುಂಬಾ ಆಕರ್ಷಣೀಯವಾಗಿತ್ತು ಮತ್ತು ಅಲ್ಲಿ ಪ್ರತಿಯೊಬ್ಬರ ಒಂದು ರೋಮ ರೋಮ ನಾಡಿ ನಾಡಿಗಳಲ್ಲೂ ಕೂಡ ಆಂಜನೇಯ ಮತ್ತು ಶ್ರೀರಾಮನ ನಾಮಗಳನ್ನು ಸದಾ ಸರ್ವದಾ ಅವರೊಂದು ವಾಣಿಯಲ್ಲಿ, ಅವರ ರೋಮ ರೋಮದಲ್ಲಿ ಶ್ರೀರಾಮ ವಾಸವಾಗಿದ್ದಾನೇನೋ ಅಂದ್ಕೊಳ್ಳುವಂಥ ಆ ಒಂದು ಸನಾತನ ಧರ್ಮದ ಬಗ್ಗೆ ಒಂದು ಭಕ್ತಿ ಶ್ರದ್ಧೆಯನ್ನು ತೋರಿಸುವಂತಹ ಅದು ಒಂದು ಧರ್ಮದ ಸಂದೇಶದ ಜಾತ್ರೆ ಆಗಿತ್ತು. ಈ ಥರವಾದಂತಹ ಜಾತ್ರೆಯನ್ನು, ಈ ಥರವಾದಂತಹ ಈ ಒಂದು ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತಹ ಉತ್ಸವಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ನಾವೆಲ್ಲ ಸನಾತನಿಗಳು, ಹಿಂದೂ ಧರ್ಮದವರು ಒಂದೇ ಅಂತ ಅನ್ನುವಂತಹ ಮನೋಭಾವ ಮೂಡುತ್ತೆ. ಕೆಲವೊಬ್ಬರೆಲ್ಲ ಹೇಳ್ತಾರೆ, ಹಿಂದೂ ಅನ್ನೋದು ಒಂದು ಜಾತಿ, ಅಂದರೆ ಒಂದು ಹಿಂದುತ್ವ ಅನ್ನೋದು ಒಂದು ಹಿಂದೂಗಳ ಬೇರೆ ಒಂದು ಜಾತಿ ಅಲ್ಲ, ಅದು ಒಂದು ಕೇವಲ ಒಂದು ಶಬ್ದ ಮಾತ್ರ, ಈ ಥರ ಕೆಲವೊಂದೆಲ್ಲ ಹೇಳ್ತಾರೆ. ಆದರೆ ನಾನು ಒಂದು ಎಲ್ಲ ಜನರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಕೆಲವೊಂದು ವರ್ಡ್ಗಳು ಹೇಗಾಗಿದೆ ಅಂತಂದರೆ, ನಮ್ಮ ಆಡು ಭಾಷೆಯಲ್ಲಿನೇ ಅದು ರೂಢಿಗೆ ಬಂದು ಅದು ಕೆಲವೊಂದು ಸ್ಪೆಸಿಫಿಕ್ ಆಗಿರುವಂಥ ಪಂಗಡಗಳನ್ನು, ವಸ್ತುಗಳನ್ನು, ನಿರ್ದಿಷ್ಟವಾದಂತಹ ವ್ಯಕ್ತಿಯನ್ನು ಸೂಚಿಸ್ತಾ ಇದೆ. ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ನಾವು ಯಾವುದಾದ್ರೂ ಒಂದು ಹಾರ್ಡ್ವೇರ್ ಶಾಪ್ಗೆ ಹೋದಾಗ ಅಲ್ಲಿ ನಾವು ಸಿಂಟೆಕ್ಸ್, ಒಂದು ನೀರಿನ ಶೇಖರಣೆ ಡಬ್ಬ ಬೇಕಾಗಿದ್ರೆ ಏನು ಹೇಳ್ತೀವಿ ಹೇಳಿ? ಸಿಂಟೆಕ್ಸ್ ಇದೇನಪ್ಪ ಅಂತ ಕೇಳ್ತೀವಿ. ಇನ್ಫ್ಯಾಕ್ಟ್ ಅಲ್ಲಿ ಸಿಂಟೆಕ್ಸ್ ಅನ್ನೋದೇನು, ಆ ಒಂದು ನೀರು ಶೇಖರಣೆ ಮಾಡುವಂತಹ ಡಬ್ಬದ ಬ್ರ್ಯಾಂಡ್ ಸಿಂಟೆಕ್ಸು. ಇವಾಗ ಏನಾಗಿದೆ, ಆ ಸಿಂಟೆಕ್ಸ್ ಅನ್ನೋದೇ ಎಲ್ಲರ ತಲೆಯಲ್ಲಿ ಏನಾಗ್ಬಿಟ್ಟಿದೆ, ಓ ಮನೆ ಮೇಲೆ ಹಾಕುವಂಥ ಸಿಂಟೆಕ್ಸ್ ಡಬ್ಬ. ಆ ಸಿಂಟೆಕ್ಸಲ್ಲಿ ಆ ಥರವಾದಂತಹ ನೀರು ಶೇಖರಣೆ ಮಾಡೋ ಡಬ್ಬದಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ ಇದೆ, ಆದಿತ್ಯ ಇದೆ, ಬಿರ್ಲಾ ಇದೆ, 108 ಇದೆ. ಆ ಜನರು ಹೇಳೋದು ಒಂದೇ, ಶಾಪ್ಗೆ ಹೋಗ್ಬಿಟ್ಟು ಹಾಂ ಸಿಂಟೆಕ್ಸ್ ಇದೇನಪ್ಪ, ನನಗೆ ಯಾವ ಸಿಂಟೆಕ್ಸ್ ಬೇಕು ಅಂತ ಕೇಳ್ತಾರೆ. ಸಿಂಟೆಕ್ಸಲ್ಲೇನೋ ಆಡು ಭಾಷೆಯಲ್ಲಿ ಜನರಿಗೆ ಅದು ಬ್ರ್ಯಾಂಡ್ ಹೆಸರು, ಬಟ್ ಆಡು ಭಾಷೆಯಲ್ಲಿ ಜನರು ಏನು ಅನ್ಕೋತಾರೆ, ಅದು ನೀರು ಶೇಖರಣೆ ಆಗಿರುವಂಥದ್ದು. ಹಾಗೆಯೇ ಈ ಹಿಂದೂ ಅನ್ನೋ ವರ್ಡ್ ಏನಾಗಿದೆ, ಒಂದು ನೀವು ಟೆಕ್ನಿಕಲಿ ಹೋದರೆ ಅದು ಹಿಂದೂ ಅನ್ನೋ ಜಾತಿ ಅಲ್ಲ ಅಂತ ಹೇಳ್ತಾರೆ. ಬಟ್ ಅದು ರೀಪ್ರೆಸೆಂಟ್ ಮಾಡೋದು ಯಾವುದೋ ಒಂದು ಅನ್ಯ ಕೋಮು ಜನರಿಗಲ್ಲ, ಯಾವುದೋ ಮುಸಲ್ಮಾನರಿಗಲ್ಲ, ಅದು ಕ್ರಿಶ್ಚಿಯನ್ರಿಗಲ್ಲ, ಸಿಖ್ರಿಗಲ್ಲ, ಅದು ಹಿಂದೂ ಅಂತ ರೀಪ್ರೆಸೆಂಟ್ ಮಾಡ್ತಾ ಇರೋದು ನಮ್ಮ ಸನಾತನ ಧರ್ಮಗಳಿಗೆ ಮಾಡ್ತಾ ಇರುವಂಥದ್ದು. ಸೊ ಅಲ್ಲಿ ಕಾಮನ್ ಆಗಿ ನಾವು ಆಡು ಭಾಷೆಯಲ್ಲಿ ನಮ್ಮದು ತುಂಬಾ ಒಂದು ಓದು ಬರ ಬಲ್ಲದೇ ಇದ್ದವರು, ತುಂಬ ಟೆಕ್ನಿಕಲಿ ಗೊತ್ತಿರದೇ ಇದ್ದವರು ಅವ್ರು ಹಿಂದೂಗಳಂತಲೇ ಹೇಳ್ಕೊಂಡು ಹೋಗ್ತಾರೆ. ಇನ್ನೂ ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ, ನೀವು ಯಾವ್ದಾದ್ರು ಶಾಪ್ಗೆ ಹೋದ್ರೆ ಏನು ಹೇಳ್ತೀವಿ, ನೀರು ಕೊಡಪ್ಪ ಅಂದರೆ ಬಿಸ್ಲರಿ ವಾಟರ್ ಇದೆ ಅಂತ ಕೇಳ್ತೀವಿ. ಸೊ ಬಿಸ್ಲರಿ ಏನಿಲ್ಲಿ ಬ್ರ್ಯಾಂಡು. ಸೊ ಈ ಎಲ್ಲರೂ ಆಡು ಭಾಷೆಯಲ್ಲಿ ಏನಾಗ್ಬಿಟ್ಟಿದೆ, ಡಬ್ಬದಲ್ಲಿ ಕುಡಿಯುವಂಥ ನೀರು, ಶುದ್ಧೀಕರಣ ನೀರಿನ ಹೆಸರೇ ಬಿಸ್ಲರಿ ಆ ಥರ ಆಗ್ಬಿಟ್ಟಿದೆ. ಸೊ ಅಲ್ಲಿ ಬಿಸ್ಲರಿ ಅನ್ನೋದು ಬ್ರ್ಯಾಂಡು. ಅದು ಯಾರಾದರೂ ಹೋಗ್ಬಿಟ್ಟು ಶಾಪಲ್ಲಿ ಬಿಸ್ಲರಿ ಇದೆಯಪ್ಪ ಅಂತ ಕೇಳಿದ್ರು ಬಿಸ್ಲರಿ ಕಂಪ್ನಿ ಇದ್ದರೆ ಯಾವುದೇ ಇದ್ದರೂ ಕೂಡ ಓ ಇದು ನೀರು ಕೇಳ್ತಾ ಇದ್ದಾನೆ ಅವನು ಅಂತ ಕೊಡ್ತಾರೆ. ಸೊ ಹಾಗೇನೆ ಈ ಒಂದು ಟೆಕ್ನಿಕಲ್ ವರ್ಡ್ ಏನಿದೆಯಲ್ಲ ಅದನ್ನ ಹಿಂದುತ್ವವನ್ನು ನೋಡೋದ್ ಬದಲು ಹಿಂದೂ ಅಂತಂದ್ರೆ ಎಲ್ಲರೂ ರಿಪ್ರೆಸೆಂಟ್ ಮಾಡೋದು ಸನಾತನ ಧರ್ಮ. ಇದನ್ನ ಯಾಕೆ ಹೇಳ್ತಿದ್ದಾನೆ ಅಂತಂದ್ರೆ, ಕೆಲವೊಬ್ರು ಇದನ್ನೇ ವರ್ಡ್ ಇಟ್ಕೊಂಡು ದೊಡ್ಡದಾಗಿ ಎರಡೋ ಭಾಷಣ ಬಿಗಿತಾರೆ. ಬಟ್ ನಾವು ಪ್ರಾಕ್ಟಿಕಲ್ಗೆ ಬಂದಾಗ ಒಂದು ಆಡು ಭಾಷೆಯಲ್ಲಿ ರಿಪ್ರೆಸೆಂಟ್ ಮಾಡೋದು ನಮ್ಮ ಸನಾತನ ಧರ್ಮವನ್ನೇ. ಸೊ ನಾವೇನು ಮಾಡಬೇಕು ಸನಾತನಿಗಳೆಲ್ಲ ಸನಾತನಿಗಳಂತಂದ್ರೆ, ನಾವು ಒಂದು ಇನ್ನೂ ಎಕ್ಸಾಂಪಲ್ ಕೆಲವೊಂದು ಹೇಳ್ಬೇಕಂದ್ರೆ, ನಮ್ಮ ಒಂದು ಸನಾತನ ಹಿಂದೂ ಹೆಣ್ಣು ಮಕ್ಕಳು ಯಾರಾದರೂ ಒಂದು ಮಾರ್ಕೆಟಲ್ಲಿ ಹೋದಾಗ ಅಥವಾ ಇಲ್ಲಿ ಹೊರಗಡೆ ಓಡಾಡಿದಾಗ ಅನ್ಯ ಜನರು ಅವ್ರು ನೋಡೋ ದೃಷ್ಟಿಕೋನ ಹೇಗಿರುತ್ತೆ, ಇವರು ಹಿಂದೂಗಳು ಅಂತಾನೆ ನೋಡ್ತಾರೆ ವಿನಃ ಇವರು ಯಾರೋ ಒಂದು ಲಿಂಗಾಯತರಾಗಲಿ, ಪಂಚಮಸಾಲಿಯವರಾಗಲಿ, ಅಥವಾ ದಲಿತ ವರ್ಗದವರಾಗಲಿ, ಬ್ರಾಹ್ಮಣರಾಗಲಿ, ಅಥವಾ ಇನ್ನು ಜೈನರು ಅಂತ ಕೂಡ ನೋಡಲ್ಲ ಅವರು. ಯಾಕೆ ಜೈನ ಮಹಿಳೆಯರು ಕೂಡ ಹಾಗೆ ಅವರು ಕೂಡ ಒಂದು ಬೊಟ್ಟು ಇಟ್ಕೊಂಡು, ಬಳೆ ಇಟ್ಕೊಂಡು, ಕಾಲುಂಗುರ ಇಟ್ಕೊಂಡು ಅವರು ಕೂಡ ಸನಾತನ ಹಿಂದೂ ಮಹಿಳೆಯರ ಥರನೇ ಇರ್ತಾರೆ. ಯಾಕಂದರೆ ಇದು ಸನಾತನ ಅಂತ ಅನ್ನುವಂತಹ ಇದು ಕಾನ್ಸೆಪ್ಟನ್ನು ನಾವು ಮೂಲವಾಗಿ ಕೇಳಬೇಕಾಗಿದ್ದೆ ನಮ್ಮ ಹಿಂದೂ ಹೆಣ್ಮಕ್ಳಿಗೆ. ಯಾಕಂದರೆ ಅವರು ಮಾರ್ಕೆಟಲ್ಲಿ ಅಲ್ಲಿ ಇಲ್ಲಿ ಓಡಾಡಿದಾಗ ಅವ್ರನ್ನ ಜನ ಯಾವ ಥರ ಗುರುತಿಸ್ತಾರೆ ಅಂತ ಅನ್ನೋದು ಅವರಿಂದ ನಾವು ಕಲಿಬೇಕು. ಯಾಕಂದರೆ ಅವ್ರು ಹೇಳೋದು ಒಂದೇನೆ, ನಮ್ಮನ್ನು ಮಾರ್ಕೆಟಲ್ಲಿ ಗುರುತಿಸಿರೋದು ನಮ್ಮ ಒಂದು ಒಳ ಪಂಗಡದಿಂದಲ್ಲ, ಹಿಂದೂ ಅನ್ನೋಂಥ ದೊಡ್ಡ ಗ್ಲೋಬಲ್ ಪ್ಲ್ಯಾಟ್ಫಾರ್ಮಿಂದ. ಸೊ ಹಾಗೆ ನಮ್ಮಲ್ಲೇನೆ ಯಾವುದೇ ಥರ ಭೇದ ಭಾವ ಬೇಡ. ಒಂದು ನಾವೆಲ್ಲರೂ ಕೂಡ ಸನಾತನಿಗಳು, ಹಿಂದೂಗಳು ಅಂತ ಒಂದು ಮುಷ್ಟಿ ಥರ ಇದ್ದು, ನಾವೆಲ್ಲರೂ ಅಣ್ತಮ್ಮ ಥರ ಇದ್ದು, ಇದೇ ಥರವಾದಂಥ ಉತ್ಸವವನ್ನು ನಮ್ಮ ದೊಡ್ಡಬಳ್ಳಾಪುರ ಆದಂಥ ಉತ್ಸವವನ್ನು ಕೇವಲ ದೊಡ್ಡಬಳ್ಳಾಪುರ ಅಲ್ಲ, ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಮಾಡೋಣ. ಸೊ ಈ ಥರನಾದಂಥ ಫಂಕ್ಷನ್ ಹಮ್ಮಿಕೊಂಡಂತಹ ನಮ್ಮೆಲ್ಲ ದೊಡ್ಡಬಳ್ಳಾಪುರದ ಹಿಂದೂ ನಾಯಕರಿಗೆ, ಹಿಂದೂ ಮುಖಂಡರಿಗೆ ಹೃತ್ಪೂರ್ವಕವಾಗಿ ವಂದನೆಗಳು. ನೀವು ಮಾಡ್ತಿರುವಂಥ ಕಾರ್ಯ ತುಂಬ ಒಳ್ಳೆಯದು. ಯಾಕೆಂದರೆ ಯುವ ಪೀಳಿಗೆಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ನೀವು ಪ್ರಚೋದನೆ, ಪ್ರೇರೇಪಣೆ ಕೊಡ್ತಾ ಇದ್ದೀರಾ. ಇದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇದೇ ಥರ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗಿ ಮತ್ತು ನಮ್ಮ ಸನಾತನ ಹಿಂದೂ ಧರ್ಮದ ಬಗ್ಗೆ ಎಲ್ಲರ ಗೌರವ ಅಂತ ಇರಲಿ. ಇಷ್ಟು ಹೇಳ್ತಾ ಇವತ್ತಿನ ಕಿರು ಸಂಚಿಕೆಗೆ ಅಲ್ಪ ವಿರಾಮ ಮಾಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.